ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಆ್ಯಕ್ಚುಲಿ ಲೇಜಿ ಸಂಡೇ. ಇವತ್ತು ಸಂಡೇ ಅಲ್ವಾ? ಸೊ ಇವತ್ತು ಸಂಡೇ ಸ್ವಲ್ಪ ಡೈಲಿ ಫುಲ್ಲು ಇಷ್ಟೊತ್ತಿಗೆ ಬ್ಯುಸಿ ಆಗಿಬಿಟ್ಟಿರ್ತೀನಿ.
ಅಯ್ಯೋ,
ಸಂಡೇ ಆದರೆ ಸ್ವಲ್ಪ ಹೊತ್ತು ಫ್ರೀ ಆಗ್ತೀನಿ. ಸೊ ಯಾಕಪ್ಪ ಅಂತ ಹೇಳಿದ್ರೆ ಸಂಡೇ ನಾನು ಆಲ್ಮೋಸ್ಟ್ ಅಂಗಡಿ ಕೂಡ ತೆಗಿಯಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಸೊ ಎಣ್ಣೆ ಎಲ್ಲ ಹಾಕಿ ಸ್ವಲ್ಪ ಹೆಡ್ ಮಸಾಜ್ ಕೂಡ ಮಾಡ್ಕೊಂಡಿದ್ದೀನಿ. ಇನ್ನು ರಿತಿಕ್ಷನ್ಗೂ ಕೂಡ ಆಯಿಲ್ ಮಸಾಜ್ ಮಾಡ್ಕೊಂಡಿದ್ದೀನಿ. ಇನ್ನು ಎಲ್ಲರೂ ಇವತ್ತು ಆಯಿಲ್ ಮಸಾಜ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ನಿತಿನ್ ಕೂಡ ಬೆಂಗಳೂರಿಗೆ ಹೊರಟಿದ್ದಾನೆ. ಹೋಗ್ತದೆ, ನೀನು ಹೋಗ್ತೀಯಾ? ಹ್ಞೂ, ಯಾಕೆ?
ನಾಳೆ ನಾಳೆ ಎಕ್ಸಾಮ್.
ಹಾಂ, ಸೊ ರಿತಿಕ್ಷನ್ಗೆ ಫಸ್ಟ್ ರೌಂಡ್ ಎಕ್ಸಾಮ್ ಇದೆ ನಾಳೆಯಿಂದ. ಇನ್ನು ನಿತಿನ್ ಊರಿಗೆ ಹೋಗ್ತಿದ್ದಾನೆ. ಯಾವಾಗಲೂ ಸಂಡೇ ಆ್ಯಕ್ಚುಲಿ ದಿನ ಚಿಕನ್ ಬಿರಿಯಾನಿ ಮಾಡಿ ಮಾಡಿ ಬೋರ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಇವತ್ತು ಟಿಫನ್ಗೆ ಏನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಗೀ ರೈಸು ಮತ್ತು ಕುರ್ಮಾ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಸಿಂಪಲಾಗಿ ಮಾಡ್ಕೊಂಬಿಡ್ತೀನಿ ನಾನಂತೂ, ತುಂಬ ರಿಸ್ಕ್ ತೊಗೊಳಲ್ಲ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. So ghee rice actually ghee rice try ಮಾಡಿಲ್ಲ, ಕುರ್ಮಾ ಟ್ರೈ ಮಾಡಿಬಿಟ್ಟಿದ್ದಾಳೆ ರಿತಿಕ್ಷಾ. ಹೆಂಗಿದೆ ಕೇಳೋಣ, ಹೆಂಗಿತ್ತೆ? ಹಾಂ ಹಾಂ, ಹೆಂಗಿತ್ತು ಟೇಸ್ಟ್ ಮಾಡ್ದಲ್ಲ?
ಚೆನ್ನಾಗಿತ್ತು, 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 ಚೆನ್ನಾಗಿತ್ತು.
ಹ್ಞೂ, ಅವಳು ಬರೀ ಕುರ್ಮಾನೇ ಟೇಸ್ಟ್ ಮಾಡಿಬಿಟ್ಟಿದ್ದಾಳೆ. ಇನ್ನು ನಿತಿನ್ ಆ್ಯಕ್ಚುಲಿ ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾನೆ. ಅವ್ನು ಬಂದಮೇಲೆ ಎಲ್ಲರೂ ಒಟ್ಟಿಗೆ ತಿಂಡಿ ಮಾಡಬೇಕು. ಸೊ ನಾನು ತೋರಿಸ್ದಂಗೆ ಕುರ್ಮಾ ನೋಡಿ ಎಷ್ಟು ಸಿಂಪಲಾಗಿ ಮಾಡ್ತೀನಿ. ಸೊ ಇದು ಆ್ಯಕ್ಚುಲಿ ಗೀ ರೈಸಿಗೆ ನಾನು ಮಾಡ್ಕೊಂಡಿರೋ ಅಂಥ ಕರಿ ಮಾಡ್ಕೊಂಡಿರೋದು. ಸೊ ತುಂಬ ಸಿಂಪಲ್ಲು ಮತ್ತು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೇನು ಅಷ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಹಾಕೋದೇನಿರಲ್ಲ. ಇನ್ನು ಇವಳು ನೋಡಿ, ಇವಳು ಸೊ ಕುರ್ಮಾ ಮಾಡಿದ ದಿವಸ ಹೆಂಗಿರ್ತಾಳೆ. ಇನ್ನು ಇದು ಆ್ಯಕ್ಚುಲಿ ghee rice. Ghee ರೈಸಿಗೆ ಆ್ಯಕ್ಚುಲಿ ತುಂಬ ಸಿಂಪಲ್ಲು. ಇದಕ್ಕೆ ಏನಂದರೆ ಸ್ವಲ್ಪ ಕಾಯಿ ಹಾಲು ರುಬ್ಕೊಬೇಕಷ್ಟೆ, ಅದಷ್ಟು ಬಿಟ್ಟರೆ ಇನ್ನು ಫುಲ್ ಸಿಂಪಲ್ ಅಂದರೆ ಸಿಂಪಲ್ಲು. ಟೇಸ್ಟ್ ಮಾತ್ರ ತುಂಬ ಸೂಪರಾಗಿರುತ್ತೆ. ಸೊ ನೋಡಿದ್ರಲ್ಲ ghee rice with kurma. ಇನ್ನು ನಿತಿನ್ನು ಫ್ರೆಶ್ ಅಪ್ ಆಗಿ ಬಂದಮೇಲೆ ಎಲ್ಲರೂ ಒಟ್ಟಿಗೆ ತಿಂಡಿ ತಿನ್ನಬೇಕು. ಇವತ್ತು ಆ್ಯಕ್ಚುಲಿ ಅವನು ಊರಿಗೆ ಹೊರಟಿದ್ದಾನೆ. ರಿತಿಕ್ಷಾ ನೋಡಿ ಹೆಂಗೆ ಟೇಸ್ಟ್ ಮಾಡ್ಕೊಂಡು ಕೂತಿದ್ದಾಳೆ. ಹೇ ಬಾ ಗಬಿ, ಬಾ ಬಾ ಬೇಗ.
ಇಲ್ಲ.
ಇನ್ನು ನಿತಿನ್ ನೋಡಿ, ಅವಳನ್ನ ಕಾಲು ಎಳೆಯೋದು ಜಾಸ್ತಿ. ಇವತ್ತು ಇನ್ನೇನು ಸಂಡೇ ಹೋಗ್ತಿದ್ದಾನೆ. ಸೊ ಯಾವ್ಯಾವ ಗ್ಯಾಪಲ್ಲಿ ಅವ್ನಿಗೆ ಎಷ್ಟೆಷ್ಟು ಟೈಮ್ ಸಿಗುತ್ತೋ ಅಷ್ಟಷ್ಟು ಟೀಸ್ ಮಾಡ್ತಾನೆ. ಇನ್ನು ನೋಡಿ ಅವನ ಕ್ಯಾಮ್ರಾ ಬಂದರೆ ಸಾಕು, ಆ್ಯಕ್ಚುಲಿ ಆಲ್ಮೋಸ್ಟ್ ಯಾವಾಗಲೂ ಹಂಗೆ ಬ್ಯಾಕ್ ಫೇಸ್ ತೋರಿಸ್ತಾನೆ ಅವನು, ಫ್ರಂಟ್ ಫೇಸ್ ತೋರಿಸಲ್ಲ. ಇನ್ನು ಲೋಕಿ ಎಲ್ಲೋ ಹೋಗಿದ್ದಾನೆ ಅನ್ಸುತ್ತೆ. ಕೆಲಸದವ್ರು ಬಂದಿದ್ದಾರೆ ಆ್ಯಕ್ಚುಲಿ. ಈಗ ಬೀಗ ತೊಗೊಂಡು ಹೋಗಿದ್ದಾನೆ ಕೊಡೋಕ್ಕೆ. ನೋಡಿ ಹೆಂಗಾಡ್ತಾನೆ ನೋಡಿ ನೋಡಿ.
ಕೆಲಸದವ್ರು ಬಂದಿದ್ರಾ? ಯಾರು? ಹಾಂ, ಚಿಕ್ಕಪ್ಪ ಎಲ್ಲೋಯ್ತು? ಇನ್ನು ನಿತಿನ್ನು ಯಾವಾಗಲೂ ಇದೇ ಥರ, ಅವ್ನಿಗೆ ಎಷ್ಟು ಬೈದ್ರೂ ಅವನು ಮಾಡೋದೇ ಮಾಡೋದು. ಇನ್ನು ಇವಾಗ ಲೋಕಿಗೆ ವೆಯ್ಟಿಂಗ್ ಆ್ಯಕ್ಚುಲಿ. ಲೋಕಿ ಬಂದರೆ ತಿಂಡಿ ತಿನ್ನಬೇಕು. ಸೊ ಈಗ ನಿತಿನ್ ತಿಂಡಿ ಹಾಕ್ಕೊಟ್ಬಿಡೋಣ ಬನ್ನಿ. ಇನ್ನು ಅಷ್ಟರಲ್ಲಿ ಲೋಕಿ ಕೂಡ ಬಂದರು ಮನೆಗೆ. ಲೋಕಿ ಬಂದ ತಕ್ಷಣ ಎಲ್ಲರಿಗೂ ಒಟ್ಟಿಗೆ ತಿಂಡಿ ಹಾಕ್ಕೊಟ್ಟೆ. ನಮ್ಮನೇಲಿ ಆ್ಯಕ್ಚುಲಿ ನಾವು ಎಲ್ಲರೂ ಒಟ್ಟಿಗಿದ್ದಾಗ ಎಲ್ಲರೂ ಒಟ್ಟಿಗೆ ತಿಂದೆ ಅಭ್ಯಾಸ. ಇನ್ನು ರಿತೀಕ್ಷನ ನಿತಿನ್ನ ಹೆಂಗಿದೆ ಅಂತ ನಾನು ಕೇಳ್ತಾಯಿದ್ದೆ, ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಲೋಕಿನ ಆ್ಯಕ್ಚುಲಿ ಹೆಂಗಿದೆ ಹೆಂಗಿದೆ ಅಂತ ಕೇಳಿದ್ರು ಬೇಕು ಬೇಕು ಅಂತಲೇ ಅವ್ರು ಏನೂ ಹೇಳ್ತಾ ಇರಲಿಲ್ಲ. ನನ್ನ ಟೀಸ್ ಮಾಡೋದು ಅಂದರೆ ಅವನಿಗೊಂಥರ ಖುಷಿ. ತಟ್ಟೆ ಕೊಡು ಋತ್ವಿಕ್. ತಟ್ಟೆ ಇಟ್ಕೊಂಡು ಇವನು ಆಟ ಆಡ್ತಾ ಇದ್ದಾನೆ ತಿಂಡಿ ತಿನ್ನೋ ಟೈಮಲ್ಲಿ. ತಟ್ಟೆ ಕೊಡಪ್ಪ, ಕೊಡು. ಸೊ ಈಗಷ್ಟೇ ಬೆಳಗ್ಗೆ ತಿಂಡಿ ಮಾಡಿ ಎಲ್ಲ ಕ್ಲೀನ್ ಮಾಡಿಟ್ಟು, ನಾ ಬೆಳಗ್ಗೆ ತಿಂಡಿಗೆ ಆ್ಯಕ್ಚುಲಿ ghee rice ಮತ್ತು ಕುರ್ಮ ಮಾಡಿದ್ದೆ, ಇನ್ನು ಖಾಲಿ ಆಯಿತು. ಇನ್ನು ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಟು, ಇವತ್ತು ತುಂಬ ತಲೆನೋವಿರೋದ್ರಿಂದ ಆಯಿಲ್ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟಿದ್ದೀನಿ. ಯಾಕೆಂತ ಹೇಳಿದ್ರೆ ದಿನಾ ಸ್ಟ್ರೆಸ್ಸಲ್ಲೇ ಇರ್ತೀವಿ, ನೀವು ನೋಡಿರ್ತೀರ. ವೀಕ್ ಫುಲ್ಲು ಮಕ್ಕಳು, ಮನೆ ಹತ್ರ ಅಂಗಡಿ ಕೆಲಸ ಇದೇ ಇದಾಗ್ಬಿಟ್ಟಿರುತ್ತೆ. ಇನ್ನು ಏನು ಮಾಡೋದು ಅನ್ನೋ ಗಡಿಬಿಡಿಲೇ ಜಾಸ್ತಿ ಇರ್ತೀವಿ ನಾವು. ಸೊ ಇವತ್ತು ಒಂದು ಸ್ವಲ್ಪ ಫ್ರೀ ಆ್ಯಕ್ಚುಲಿ. ಸೊ ಈಗ ಇನ್ನೇನು ನಿತಿನ್ ಕೂಡ ಹೊರಡ್ತಾನೆ, ಆ್ಯಕ್ಚುಲಿ ಅವನು ಹೋಗ್ತಾನೆ ಅಂತ ಹೇಳಿ ಇನ್ನು ಬೆಳಗ್ಗೆ ತಿಂಡಿ ತಿಂದಿದ್ದಾರೆ ಆ್ಯಕ್ಚುಲಿ. ಮಧ್ಯಾಹ್ನಕ್ಕೆ ಏನಾದರೂ ಮಾಡಲೇಬೇಕಲ್ಲ, ಹಾಗಾಗಿ ಸ್ವಲ್ಪ ಅವನು ಹೋಗ್ತಿದ್ದಾನೆ ಇವತ್ತು. ಅಂದರೆ ಅಂಗಡಿಲಿದ್ದ ಇಷ್ಟು ದಿನ ಹೆಲ್ಪ್ ಕೂಡ ಆಗ್ತಿತ್ತು ನನಗೆ. ಈಗ ಅವನು ಕೂಡ ಹೋಗ್ತಿದ್ದಾನೆ, ಅವನಿಗೋಸ್ಕರ ಏನಾದರೂ ಮಾಡಬೇಕಲ್ಲ. ಸೊ ಸ್ಪೆಷಲ್ ಅವನಿಗೆ ಈಗ chicken sambar ಮಾಡ್ತಾಯಿದ್ದೀನಿ. ಅವನು ಎಲ್ಲ ಅಂಗಡಿಗೆ ಹೋಗಿದ್ದಾನೆ, ಈಗ ಅವನು ಬರೋದನ್ನೇ ನಾನು ಕೂಡ ಕಾಯ್ತಾ ಇದ್ದೀನಿ. ಇನ್ನೇನು ಅವ್ನು ಬಂದರೆ ಅವನಿಗೂ ಸ್ವಲ್ಪ ಈಗ ಮತ್ತೆ ಊಟ ಎಲ್ಲ ಇಟ್ಕೊಟ್ಟು, ಇವಾಗ ಟೈಮ್ ಬಂದು 11 ಆಗಿದೆ, ನೋಡಬೇಕು. 12ಗೆ ಹೋಗ್ತೀನಿ ಅಂತ ಇದ್ದಾನೆ, ಎಷ್ಟು ಗಂಟೆಗೆ ಹೋಗ್ತಾನೆ ನೋಡಬೇಕು. ಇನ್ನು ಅವನ್ನ ಕಳಿಸಿ ರಿತಿಕ್ಷನ್ಗೆ ಎಕ್ಸಾಮ್ಸ್ ಪೋರ್ಷನ್ಸ್ ಇದೆ, ಅವಳದು ಕೂಡ ಕಂಟಿನ್ಯೂ ಮಾಡಬೇಕು. ಈ ಹೆಣ್ಣು ಮಕ್ಕಳು ಅಂದ್ರೇ ಬರೀ ಬ್ಯುಸಿ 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 ಬ್ಯುಸಿ, ಯಾವಾಗ ನೋಡಿದ್ರು ಬ್ಯುಸಿ. ಆ ಕೆಲಸ ಈ ಕೆಲಸ ಇದರಲ್ಲೇ ಒಂದು ಕಾಲಾವಕಾಶ ಆಗಿಬಿಡುತ್ತೆ.
ಯಾರ್ಯಾರು ಸಂಡೇ ಹೆಂಗೆ ಹೆಂಗೆ ನಡೀತಿದೆ ಅನ್ನೋದನ್ನು ಕೂಡ ನನ್ನ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಪೋರ್ಟ್ ತುಂಬ ಚೆನ್ನಾಗಿ ಬರ್ತಾಯಿದೆ ಆ್ಯಕ್ಚುಲಿ. ಸೊ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನಿತಿನ್ನ ಬೆಂಗಳೂರಿಗೆ ಕಳ್ಸಾದ್ಮೇಲೆ ರಿತಿಕ್ಷನ್ಗೂ ಕೂಡ ಎಕ್ಸಾಮ್ಸ್ ಇದೆ, ಅಲ್ಲೂ ಹೋಗಬೇಕು. ಮನೆ ಹತ್ರ ಹೋಗಿ ಇವತ್ತು ಆ್ಯಕ್ಚುಲಿ ಮೇಲ್ಗಡೆ ಒಂದು ರೂಮ್ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ರೂಮ್ಗೆ ಪಿಲ್ಲರ್ ರೈಸ್ ಮಾಡ್ಕೊತಾ ಇದ್ದಾರೆ. ಆದರೆ ಪಿಲ್ಲರ್ ರೈಸ್ ಮಾಡಿದರು, ಬಟ್ ಬಾಕ್ಸ್ ಹಾಕಿರಲಿಲ್ಲ. ಸೊ ನಿಮಗೆ ಗೊತ್ತೇ ಇದೆ, ಮಳೆ ಬರ್ತಿರೋದ್ರಿಂದ ಫುಲ್ಲು ಕೆಲಸ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಇನ್ನು ಮನೆ ಹತ್ರ ಹೋಗಿ ನೋಡ್ಕೊಂಡು ಬರಬೇಕು. ಇನ್ನು ರಿತಿಕ್ಷಾನು ಏನು ಮಾಡ್ತಿದ್ದಾಳೆ ಅಂತ ನೋಡಿ ಮತ್ತೆ ನಿತಿನ್ನ ಕಳಿಸಿ ವಿಡಿಯೋ ಕಂಟಿನ್ಯೂ ಮಾಡಿ. ಇನ್ನು ಆ್ಯಕ್ಚುಲಿ ಚಿಕ್ಕಮ್ಮನ ಮನೆಗೆ ಹೋಗಿದ್ದಾನೆ, ಅವನ್ನ ಕಳಿಸಿ ವಿಡಿಯೋಸ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಯಾಕೆಂತ ಹೇಳಿದ್ರೆ ಇಲ್ಲಿಂದ ಹೊರಡ್ತಾ ಇದ್ದಾನಲ್ಲ, ಅವ್ರಿಗೂ ಕೂಡ ಹೇಳಿ ಬರೋಕ್ಕೆ ಹೋಗಿದ್ದಾನೆ. ಇನ್ನು ಅವನಿಗೋಸ್ಕರ chicken sambar ರೆಡಿ ಆಗ್ತಾಯಿದೆ. chicken sambar ಆಲ್ಮೋಸ್ಟ್ ಇನ್ನೇನು ಒಂದು ಸ್ವಲ್ಪ ಹೊತ್ತು ಮುಗಿಯುತ್ತೆ. ಈಗ ಚಿಕನ್ ಬೇಯಕ್ಕೆ ಇಟ್ಟಿದ್ದೀನಿ. ಮಸಾಲೆನೂ ಕೂಡ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ದೀನಿ ಅಲ್ಲ, ಮಸಾಲೆನೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಈ ಕಡೆ ಚಿಕನ್ ಬೇಯ್ತಾ ಇದೆ. ಆಲ್ರೆಡಿ ಒಂದು ಕಡೆ ಅನ್ನಕ್ಕೂ ಇಟ್ಬಿಟ್ಟಿದ್ದೀನಿ. ಇನ್ನು ಸಾಂಬಾರು ಒಂದು ರೆಡಿ ಆದರೆ ಆಯ್ತು. ಸಾಂಬಾರು ಮಾಡಿಟ್ಟು ಅವನಿಗೆ ಒಂದು ಸ್ವಲ್ಪ ಅಮ್ಮಂದೆಲ್ಲ ಥಿಂಗ್ಸ್ ಬಿಟ್ಟೋಗಿದ್ದಾರೆ, ಅದನ್ನೆಲ್ಲ ಪ್ಯಾಕ್ ಮಾಡಬೇಕೀಗ. ಅಮ್ಮಂದೊಂದು ಸ್ವಲ್ಪ ಬಟ್ಟೆ ಆಗಿರ್ಬೋದು, ಹಾಗೆ ಅಮ್ಮಂದೊಂದು ಸ್ವಲ್ಪ ಮೆಡಿಸನ್ಸ್ ಇತ್ತೆ, ಅದನ್ನೆಲ್ಲ ಬಿಟ್ಟೋಗಿದ್ದಾರೆ. ಅದನ್ನೆಲ್ಲ ಪ್ಯಾಕ್ ಮಾಡಿ ಅವನ್ನ ಕಳಿಸಿ. ಇವತ್ತಂತೂ ಅವನು ಹೋಗ್ತಿರೋದು ನನಗೆ ತುಂಬ ಬೇಜಾರಿದೆ. ಇಷ್ಟು ದಿನ ಸಂಡೇ ಅಂದರೆ ಡೈಲಿ ನಾನು ಮನೆಗೆ ಬಂದು ಒಂದು ಸ್ವಲ್ಪ ಬ್ಯಾಕಪ್ ಮಾಡ್ಕೊಳೋದಕ್ಕೆ ಚೆನ್ನಾಗಿರ್ತಿತ್ತು. ಅವ್ನು ಅಂಗಡೀಲಿ ಇದ್ದಿದ್ರೆ ಅಟ್ಲೀಸ್ಟ್ ನಾನು ಇಲ್ಲಿ ಬೇರೆ ಕೆಲಸ ಮಾಡ್ಕೊತಾ ಇದ್ದೆ. ಇನ್ಮೇಲೆ ಮತ್ತೆ ಕಷ್ಟ ಆಗುತ್ತೆ. ಈಗ ನಾನು ಲೋಕಿ ಇಬ್ಬರೇ ಇದ್ದಂಗೆ ಆಗ್ಬಿಡುತ್ತೆ. ಇನ್ನು ಮನೆ ಹತ್ರ ಲೋಕಿ ಹೋಗಿರ್ತಾರೆ, ನಾನು ಅಂಗಡೀಲಿ ಮತ್ತು ಮನೇಲಿ ಮೇಂಟೈನ್ ಮಾಡಿಕೊಂಡು ಎಲ್ಲ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನೋಡೋಣ, ದೇವ್ರ ಮೇಲೆ ಭಾರ ಹಾಕೋದು, ಇರೋ ಕಡೆ ಸಾಗಿಸೋದು ಜೀವನ. ಸೊ ಒಂದು ಬಟ್ಟೆ ಎಲ್ಲ ಪ್ಯಾಕ್ ಮಾಡೋಣ ಬನ್ನಿ.
ಇನ್ನು ನಿತಿನ್ ಬರೋಷ್ಟರಲ್ಲಿ ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನಮ್ಮ ಬಟ್ಟೆ ಅಲ್ಲ, ಆ್ಯಕ್ಚುಲಿ ಲಾಸ್ಟ್ ಟೈಮ್ ಅಭಿ ಕೂಡ ಬಂದಿದ್ಲು, ಹಾಗೆ ಮಂಜು ಕೂಡ ಬಂದಿದ್ಲಲ್ಲ, ಅವ್ರದ್ದೊಂದು ಸ್ವಲ್ಪ ಬಟ್ಟೆ ಇತ್ತು. ಇಲ್ಲಿ ಒಂದೊಂದು ಜೊತೆ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಕೊಟ್ಟು ಕಳ್ಸೋಣ ಅಂತ ಹೇಳಿ ಕೊಟ್ಟು ಕಳಿಸ್ತಾ ಇದ್ದೆ. ಯಾಕೆಂತ ಹೇಳಿದ್ರೆ ಅವ್ರಿಗೂ ಅಲ್ಲಿ ಬೇಕಾಗ್ಬೋದಲ್ಲ. ಇನ್ನು ಫ್ರೀ ಇಲ್ಲಿ ಬಂದಾಗೆಲ್ಲ ಅವ್ರು ಆ್ಯಕ್ಚುಲಿ ಇನ್ನು ನೈಟ್ ಡ್ರೆಸ್ಗಳೇ ಯೂಸ್ ಮಾಡೋದು. ಸೊ ಅಲ್ಲಿ ಇಟ್ಕೊಂಡು ಏನು ಮಾಡೋದು, ಅವರಾದರೂ ಅಲ್ಲಿ ಇಟ್ಕೊತಾರೆ ಅಂತ ಹೇಳಿ ಎಲ್ಲ ಪ್ಯಾಕ್ ಮಾಡಿ ಕೊಡ್ತಾಯಿದ್ದೆ. ಹಾಗೆ ಅಮ್ಮ ಹೋಗ್ತಾ ಸ್ವಲ್ಪ ಅಮ್ಮಂದು ಓಲೆ ಎಲ್ಲ ಇಲ್ಲೇ ಬಿಟ್ಟು ಹೋಗಿದ್ದರು, ಅದನ್ನು ಹುಡುಕ್ತಾ ಇದ್ದೆ. ಹುಡುಕ್ಬೇಕಾದ್ರೆ ಅದು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದರೆ ನಾನು ಬೇರೆ ಬಾಕ್ಸಲ್ಲಿ ಇಟ್ಬಿಟ್ಟಿದ್ದೀನಿ, ಅದು ಎಲ್ಲೋಯ್ತು ಅಂತ ಹೇಳಿ ಇಡೀ ಬಾಕ್ಸೇ ಹುಡುಕ್ದೆ. ಒಂದೆರಡು ನಿಮಿಷ ನನಗೆ ಹಾಗೆ ಭಯ ಕೂಡ ಆಗೋಯ್ತು, ಎಲ್ಲಾದರೂ ಹಾಕ್ಬಿಟ್ಟಿದ್ದೀನ ಅನ್ನೋಷ್ಟು. ಆಮೇಲೆ ಮತ್ತೆ ಎಲ್ಲ ತೆಗೆದು ನೋಡಿದೆ. ಸೊ ಆಮೇಲೆ ಹಿಂದೆಗಡೆ ಬಾಕ್ಸಲ್ಲಿ ಇಟ್ಟಿದ್ದೆ.
ಇನ್ನು ಎಲ್ಲ ಅಮ್ಮಂಗೆ ಇಟ್ಟೋಗಿರೋದನ್ನೆಲ್ಲ ಕೊಟ್ಟು ಇನ್ನು ಪ್ಯಾಕ್ ಮಾಡಿ ಕಳಿಸ್ತಾಯಿದ್ದೆ ನಿತಿನ್ಗೆ ಹುಷಾರಾಗಿ. ಯಾಕೆಂತ ಹೇಳಿದ್ರೆ ಅವ್ನು ಹೆಂಗಂದರೆ ಹೆಂಗೆ ತೊಗೊಂಡೋಗೋದು ಜಾಸ್ತಿ, ಹಂಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿಡೋಣ ಅಂಥೇಳಿ ನಾನೇ ಎಲ್ಲ ಅವ್ನ ಥಿಂಗ್ಸ್ನೆಲ್ಲ ಪ್ಯಾಕ್ ಮಾಡಿ ಇನ್ನು ಅವ್ನ ಬಟ್ಟೆಯಲ್ಲೇ ಒಂದು ಸ್ವಲ್ಪ ಫೋಲ್ಡ್ ಮಾಡಿಟ್ಟು ಕೂಡ ಅದನ್ನು ಯಾರ್ಯಾರಿಗೆ ಕೊಡಬೇಕು ಅಂತ ಹೇಳಿ ಇಡ್ತಾಯಿದ್ದೆ. ಅವ್ನಿಗೆ ಎಷ್ಟೇ ಏನೇ ಹೇಳಿಕೊಟ್ರು ಒಂದು ಸ್ವಲ್ಪ ತರಲೆ ಜಾಸ್ತಿ, ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಹೋಗು ಅಂಥೇಳಿ ಹುಷಾರಾಗಿ ಹೇಳ್ತಾಯಿದ್ದೆ ಗಾಯ್ಸ್.
ಇನ್ನೇ ನಿತಿನ್ ಕೂಡ ಇವಾಗ ಹೊರಟಿದ್ದಾನೆ. ನೀನು ಹುಷಾರ್ ಕಣ. ಏ ಕಾಸಿದ್ಯಾನಾ? ಮತ್ತೆ ಕಾಸಿಲ್ದಂಗೆ ಹೋಗ್ತಾ ಇದೆಯಾ?
ಫೋನ್ ಪೇ.
ಹಾಂ, ಎದ್ದು ಬಾಯ್ಲಿ.
ಫೋನ್ ಪೇ ಆಗ್ತಿಲ್ಲ.
ಅವನು ಕೂಡ ರೆಡಿಯಾಗಿ ಇನ್ನೇನು ಹೊರಟಿದ್ದಾನೆ. ಅವನು ಕಳಿಸಿ ಇಟ್ಕೊ ಹಿಂಗೆ, ಕಾಸು ತಗೊಬರ್ತೀನಿ. ಹ್ಞೂ, ಕೊಡಿಲ್ಲ ಅವನ್ನ. ಬಾ ಋತ್ವಿಕ್
ಹ್ಞೂ, ಹೋಗಿ.
ಕೂಡ ಈಗ ಹೊರಟಿದ್ದಾನೆ. ಕೊಟ್ಬಿಡು ಅಣ್ಣಂಗೆ ಕೊಡು.
1 ಗಂಟೆದು ಐತೆ ಒಂದು.
ಬಾಯ್ ಮಾಡು. ಬಾಯ್
ಬಾಯ್ ಋತ್ವಿಕ್.
ಬಾಯ್ ಮಾಡು ರಿತೀಕ್ಷಾ.
ಬಾಯ್.
ಬಾಯ್. ಸರಿ, ಬಾಯ್ ಮಾಡು.
ಬಾಯ್ ಬಾಯ್.
ಬಾಯ್ ಮಾಡು ರಿತೀಕ್ಷಾ.
ಬಾಯ್ ಋತ್ವಿಕ್.
ಇನ್ನು ಕೂಡ ಕಳಿಸಿದ್ದೀನಿ. ಈಗಷ್ಟೇ ಅವನು ಹೋದ, ಮನೆ ಖಾಲಿ ಖಾಲಿ. ಋತ್ವಿಕ್ ಆ್ಯಕ್ಚುಲಿ ಮಲಗಿದ್ದ, ಅವನು ಹೋಗಿದ್ದಕ್ಕೆ ಎದ್ಬಿಟ್ಟಿದ್ದಾನೆ. ಈಗ ಮತ್ತೆ ಮಲಗಿಸ್ಬೇಕು ಅವನ್ನ. ಸೊ ಅವನು ಹೋಗ್ತಿದ್ನಲ್ಲ, ಹೋಗ್ಬೇಕಾದ್ರೆ ತೀಟೆ ಮಾಡಿ ಎಬ್ಬರಿಸಿದ್ದಾನೆ. ಇನ್ನು ರಿತಿಕ್ಷಾನು ನಿತಿನಿಗೆ ಬಾಯ್ ಮಾಡಿ ಬಂದ್ಲು. ಸೊ ಅವನಿಗೆ ಬಾಯ್ ಮಾಡಿ ಅವಳು ಕೂಡ ನೀ ಎಕ್ಸಾಮ್ಸ್ ಇದೆ ನಾಳೆಯಿಂದ, ಫಸ್ಟ್ ರೌಂಡ್ ಎಕ್ಸಾಮ್ಸು, ಅವಳಿಗೂ ಕೂಡ ಪ್ರಿಪೇರ್ ಮಾಡಬೇಕು. ಸೊ ಸಂಡೇ ಇವತ್ತು ಈ ರೀತಿ ಇತ್ತು ಗಾಯ್ಸ್ ಆ್ಯಕ್ಚುಲಿ. ಸೊ ಇನ್ಮೇಲೆ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಮನೆ ಹತ್ರ ಕೂಡ ಹೋಗಬೇಕು ಅಂದ್ಕೊಂಡೆ, ಬಟ್ ಹೋಗೋಕ್ಕಾಗಲಿಲ್ಲ. ಈ ಸಂಡೇ ಬಂತು ಅಂದರೆ ಸಾಕು, ಇಲ್ದಿದ್ದ ಕೆಲಸನೆಲ್ಲ ಹುಡ್ಕೊಂಡು ಮಾಡಬೇಕಾಗತ್ತೆ. ಈಗ ಆ್ಯಕ್ಚುಲಿ ಋತ್ವಿಕ್ನ ಮತ್ತೆ ಮಲಗಿಸ್ಬೇಕು. ಚಿನ್ನು ಮಲ್ಗಲ್ವಾ? ಆ ಮಲ್ಗಲ್ವಾ? ಆ ಕಳ್ಳ. ಇವನು ಕೂಡ ಮತ್ತೆ ಮಲಗಿಸಿ ಮನೆ ಹತ್ರ ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗೋಗಿದೆ, ಹೋಗೋಕ್ಕಾಗಲಿಲ್ಲ. ಲೋಕಿನೇ ಹೋಗಿದ್ದಾನೆ. ಸೊ ಇನ್ನು ರಿತಿಕ್ಷನ್ ಓದಿಸೋದಿದೆ. ಇವತ್ತು ಸಂಡೇ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಸಂಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಏನಪ್ಪ ನಿತಿ ನಿತಿ ನಾನು ನಿತಿನ್ ಹೋಗಿರೋ ಮೂಡಲ್ಲೇ ಇದ್ದಾನೆ, ನಿತಿನ್ ನಿತಿನ್ ಅಂತ ಇದ್ದಾನೆ. ಸೊ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಯಾರು ನಿತಿ ಬಾಯ್ ಮಾಡು. Bye Nitin, bye bye. So thank you for watching.